ತಪವನ್ನು ಗೈದು ಇನ್ನು ತಾಯಿಯ ದರ್ಶನ ಆಗಲಿಲ್ಲ ಅಂದ್ರೆ ನನ್ನ ತಪಸ್ಸು ವ್ಯರ್ಥ ಅಂತ ಹೇಳಿ ಆ ಬಂಡೆಗಲ್ಲಿನ ಮೇಲಿಂದ ಹಾರಿ ಸತ್ತು ಹೋಗಬೇಕು ಅಂದಾಗ ತಾಯಿನೇ ಹೇಳಿದ ಅಂಥ ಪುಣ್ಯಕ್ಷೇತ್ರದ ಅಂಬಾಮೂರ್ತಿಯಾಗಲಿ ಸ್ಥಾಪನೆ ಆಗಿತ್ತಂದ್ರೆ ಈ ಸಣ್ಣ ಸಿದ್ಧ ಪರ್ವತ, ಎರಡನೇ ಸಿದ್ಧ ಪರ್ವತ. ಇಲ್ಲೇ ನಾರಾಯಣ ಶರಣರು ಬಹಳ ವಿಶೇಷವಾಗಿ ದೇವಿ ಆರಾಧನೆ ಚಿಂತನೆ ಮಾಡ್ಕೊಂಡು ಬರೋದನ್ನು ನಾವು ಕೇಳಿದ್ವಿ. ಇದು ಇಂಚಲಪ್ಪನವರ ವಿಶೇಷ ಮಾರ್ಗದರ್ಶನದಲ್ಲಿ ಊರಿನಲ್ಲಿ ಭಾಳ ಕಾರ್ಯಕ್ರಮ ನಡ್ಕೊಂಡು ಬರೋದನ್ನು ನಾನು ನೋಡ್ಕೊಂಬಂದೀನಿ. ಇಲ್ಲಿ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ ಈ ಜಾತ್ರೆ ಅಂತಲೂ ತಿಳ್ಕೊಂಡ್ವಿ. ಇಲ್ಲಿ ನಾವು ಜಾತ್ರೆ ಯಾತ್ರೆ ಏನೇ ಮಾಡಿದರೂ ಹೆಂಗಾದ್ರೆ ನಮ್ಮ ಜನ್ಮ ಪಾವನ ಆಗ್ತದೆ. ಸರ್ವೇ ವೇದಾಃ ಯತ್ ಪದಂ ಮಾಮನಂತಿ. ಎಲ್ಲ ವೇದಗಳು ಸತ್ಯವನ್ನು ಕುರಿತ ಬೋಧನೆ ಮಾಡಕ್ಕೆ ಹೋಗ್ತವೆ ಯಾವ ದಾರ್ಯಾಗ ಬಂದರು. ಹಾಗೆ ಇಲ್ಲಿ ನಾವು ಭಜನೆ ಮಾಡಲಿ, ಯಾತ್ರೆ ಮಾಡಲಿ, ಮತ್ತೇನೇನು ಮಾಡಿದರೂ ಸಹಿತ ಯದ್ಯತ್ ಕರ್ಮ ಕರೋಮಿ ತತ್ತದಖಿಲಂ, ನಾವು ಮಾಡುವ ಕಾರ್ಯವೆಲ್ಲ ಅದು ನಿನ್ನ ಪೂಜೆ ದೇವ ದೇವಿ. ಪರಮಾತ್ಮ ಹೇಳ್ತಾನ, ಏ ಯಥಾ ಮಾಂ ಪ್ರಬದ್ಧಂತೆ ತಾಂ ತಥೈವ ಭಜಾಮ್ಯಹಂ. ಯಾರು ಯಾವ ಭಾವನೆಯಿಂದ ಯಾವ ಹೆಸರಿನಿಂದ ನನ್ನನ್ನು ಕೂಗಿ ಕರೀತಾರೋ ಭಜಿಸ್ತಾರೋ ಅದೇ ರೂಪದಲ್ಲಿ ಅವರಿಗೆ ಅನುಗ್ರಹ ಮಾಡ್ತೀನಿ ಅಂತ ಹೇಳಿ. ಇಲ್ಲಿ ಭಾರತ ದೇಶದ ಉದ್ದಗಲಕ್ಕೂ ಸಂಚರಿಸಿದಾಗ ಎಲ್ಲೆಡೆಯೂ ಜಗನ್ಮಾತೆ ಅನಂತ ರೂಪ ಅವತಾರಗಳು ಕ್ಷೇತ್ರಗಳು ಇಲ್ಲಿ ಅದಾವು. ಪರಮಾತ್ಮ ಒಂದು ಕಡೆ ಹೇಳ್ದ, ಇನ್ನು ವಿಷ ಕುಡಿದುಳಿದೇನೆ ನಾನಿನ್ನು ಪಾರ್ವತಿ ತಾಳಿ ಮಹಿಮೆ, ಇನ್ನುಳಿದೆ ನಾನು ಉಳಿಯಲುಂಟೆ ಎಲೆ ಋಷಭ ಎಂದ. ಸಮುದ್ರ ಮಥನ ಕಾಲದಾಗ ವಿಷ ಹೊರಗೆ ಬಂದಿತ್ತು. ಆ ವಿಷ ಕುಡಿದು ನಾ ಎಲ್ಲರೂ ಬದುಕಕ್ಕೆ ಸಾಧ್ಯ ಇತ್ತನ? ಇಲ್ಲ. ಪಾರ್ವತಿಯ ತಾಳಿ ಮಹಿಮೆಯಿಂದ ನಾನು ಉಳ್ದೀನಿ ಅಂತ ಭಗವಂತ ಹೇಳಬೇಕಾದ್ರೆ ಶಕ್ತಿ ಮಾತೆ ಭಗವತಿಯ ಒಂದು ಶಕ್ತಿ ಸಮರ್ಥ ಅಪಾರ ಅನ್ನುವಂಥದ್ದು. ಆಮೇಲೆ ಜಗತ್ತಿನಲ್ಲಿ ಎಷ್ಟು ಅವತಾರ ಪುರುಷರು ಸಂತ ಮಹಾಂತರಂದರು ಯಾವುದೋ ಒಂದೊಂದು ರೀತಿಯಲ್ಲಿ ದೇವಿ ಆರಾಧನೆಯನ್ನು ಮಾಡ್ಕೊಂಡು ಬಂದದ್ದನ್ನು ನಾವು ವಿಶೇಷವಾಗಿ ಕಾಣ್ತೀವಿ. ಅಂಥ ಒಂದು ವಿಶೇಷತೆ ಈ ಸದ್ಯ ನಾವು ನೋಡ್ತಾ ಇರೋದು ಲಿಂಗದ ಹಳ್ಳಿ, ಪರಮಾತ್ಮನ ಹಳ್ಳಿ. ಊರಿನೊಳಗೆ ಹಳ್ಳಿ ಅಂದರೆ ಊರು. ಇಲ್ಲಿ ನಾಲ್ಗೆ ಇದ್ದಾಗ ನರಜನ್ಮ ಬಂದಾಗ, ನರಜನ್ಮ ಬಂದ ನಾಲ್ಗೆ ಇದ್ದಾಗ ಭಗವಂತನ ಭಗವತಿಯ ನಾಮಸ್ಮರಣೆ ಮಾಡೋದು ಅದು ಬಹಳ ಮುಖ್ಯ, ಸಾರ್ಥಕ. ಅದಕ್ಕಾಗಿ ಹಗಲಿರಳು ಸರಸಾನುರಾಗದೆಂ ಓದಿ ಕೇಳಿದವರ್ಗೆ. ಇಲ್ಲಿ ಉಪನಿಷತ್ನಲ್ಲಿ ಹೇಳ್ಕೊಂಬಂದ, ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾ ಭದ್ರಂ ಪಶ್ಯೇಮಾಕ್ಷವೀರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗಂಸಸ್ತನೋವಿರ್ ವೇಷೇಮ ದೇವಹಿತಂ ಯದಾಯು. ಹಿಂಗೆ ಹೇಳ್ತಾ ಹೋಗ್ತಾರೆ. ಕಿವಿಗಳಿಂದ ಒಳ್ಳೇದ ಕೇಳಬೇಕು, ಕಣ್ಣಿನಿಂದ ಒಳ್ಳೆಯದನ್ನು ನೋಡಬೇಕು, ನಾಲಿಗೆಯಿಂದ ಒಳ್ಳೆಯದನ್ನು ಉಚ್ಚರಿಸ್ಬೇಕು. ಇವರು ಹೇಳ್ತಾರೆ ಶರಣರು, ವಚನದಲ್ಲಿ ನಾಮಾಮೃತ ತುಂಬಿ ಕಿವಿಯಲ್ಲಿ ನಿಮ್ಮ ಕೀರುತಿ, ಮನದಲ್ಲಿ ನಿಮ್ಮ ನೆನಹು. ಹಾಗಿರುವಾಗ ನಾವು ಏನು ಚಿಂತನೆ ಮಾಡ್ತೇವೆ, as you think so you become. ಏನು ಚಿಂತನೆ ಮಾಡ್ತೇವೆ ಹಂಗೆ ನಮ್ಮ ಬದುಕು. ಹಾಗಿರುವಾಗಿಲ್ಲಿ ಏನದ, ಭಗವತಿಯ ನಾಮಸ್ಮರಣೆಯನ್ನು ಮಾಡೋದ್ರಿಂದ ನಮ್ಗೆ ಸುಖ ಭೋಗ ಮೋಕ್ಷಗಳು ಎಲ್ಲ ಸಿಗ್ತಾವು ಅಂತಿದೆ. ಶಂಭುಲಿಂಗದ ಬೆಟ್ಟದಲ್ಲಿ ತಪವನ್ನು ಗೈದ ನಿಜಗುಣ ಶಿವಯೋಗಿಗಳ ತಪವಾಣಿ ಪರಮೇಶ್ವರಿಯ ಪುಣ್ಯನಾಮವನು. ಒಮ್ಮೆ ರಾಮಾಯಣದ ಪ್ರಸಂಗ, ರಾವಣ ಯುದ್ಧ ಪ್ರಸಂಗದಾಗ ರಾಮ ಕೇಳ್ತಾನೆ, ಈಗ ನಿನಗೇನಾದರೂ ವರ ಬೇಕಾದ್ರೆ ಕೇಳು, ಕೊಡ್ತೇನೆ ಅಂದವ. ಯಾರೀ? ರಾವಣ ಕೇಳಿದ ರಾಮನಿಗೆ, ನೀ ಏನಾರ ವರ ಬೇಕಾಗಿದ್ರೆ ಕೇಳು ಕೊಡ್ತೇನೆ ಅಂತ. ವಿವೇಕಾನಂದ ಜ್ಞಾನನಿಧಿ ಅವರ ಜಗನ್ಮಾತೆ ಕೃಪೆಯನ್ನು ಪಡೆದ ಪರಮಹಂಸರ ಕೃಪಾಶೀರ್ವಾದದಿಂದ ಅಂಥ ಒಂದು ಚೇತನ ಜಗತ್ತಿಗೆ ಕಾಣಿಸ್ಕೊಂಡಿತ್ತು. ಇಲ್ಲೇ ಎಡಹಳ್ಳಿಯೊಳಗೆ ನಿಮಗೆಲ್ಲ ಗೊತ್ತಿರಬೇಕು, ಮಲ್ಲಿಕಾರ್ಜುನ ಶಿವಯೋಗಿ ಅಂತ. ರೂಢಿಯೊಳಗೆ ಅವ್ರು ಗೌಡ್ರ ಕೆಲಸ ಮಾಡ್ತಿದ್ರು, ಗೌಡ್ರು ಅಂತ. ಅದಕ್ಕಾಗಿ ದೇವಿ ಮಠ ಅಂತ ಐತಿ ಈಗ ಅಲ್ಲಿ. ದೇವಿಯ ಆರಾಧನೆ ಮಾಡ್ತಾ ಅಂಬಾ ಜಗದಂಬ ತಾಯಿ, ಏನಾದರೂ ತಾಯಿಯ ಕರುಣೆ, ತಾಯಿಯ ಕೃಪಾ ಅಂತ ಹಿಂಗೆ ಮಾಡುವಾಗ ಅವರೊಮ್ಮೆ ಅಮಾವಾಸ್ಯೆಗೊಮ್ಮೆ ಹುಬ್ಬಳ್ಳಿಗೆ ಹೋಗ್ತಿದ್ರಂತವ್ರು ಸಿದ್ಧಾರೂಢಪ್ಪರ ದರ್ಶನಕ್ಕೆ.
ಅವತ್ತು ಮೇಲಿನ ಅಧಿಕಾರಿಗಳು ಬಂದಾರು, ಊರಿನ ಎಲ್ಲ ಮಾಹಿತಿ ಕೊಡಬೇಕಾಗಿತ್ತು. ಅವಾಗೇನಾಯ್ತು, ಅವರು ಊರೆಲ್ಲ ಅಡ್ಡಾಡಿ ಆ ಅಧಿಕಾರಿಗಳು ಹತ್ಸಾಕ ಬಂದಾಗ ಬಸ್ನಾಗಿಂದ ಮಲ್ಲಿಕಾರ್ಜುನ ಹೋಗಿ ಇಳಾಕತ್ತಾರ. ಏ ನಾನು ಕೂಡಿದ್ದವ್ರು ಯಾರು ಇಷ್ಟೋ ತನಕ ಊರಿನ ಎಲ್ಲ ವರದಿ ಒಪ್ಪಿಸ್ತವ್ರು, ನೀ ಎಲ್ಲಿ ಹೋಗಿದ್ದೆ? ನಾ ಹುಬ್ಬಳ್ಳಿಗೆ ಅಪ್ಪನಂತೆ ಸನ್ನಿಧಾನಕ್ಕೆ ಹೋಗಿದ್ದೆ ಅಂತಾರೆ. ಮತ್ತು ಇಷ್ಟೊತ್ತ ನಾನು ಕೂಡ ಅಡ್ಡಾಡಿ ಎಲ್ಲ ಮಾಹಿತಿ ಕೊಟ್ಟವ್ರು ಯಾರು? ತಾಯಿನೇ ಇರ್ಬೇಕ್ರಪ್ಪ. ನೊಂದರೆಯನೋ ಏಳು ಯೋಗಿ ಆನಂದವಿರಲ ಆನಂದವೇಳು ಕುಂದುವಳು ನಾ ಪಾಪಿ ಕರ್ಮಿ ಎಂಬಳ ಅಡಿಗಡಿಗೆ. ಯಾರು ಭಕ್ತಿಯಿಂದ ಜಗನ್ಮಾತೆ ಆರಾಧನೆ ಮಾಡ್ತಾರೋ, ಸಾಮಗ್ರಿಗಳು ಸ್ವಲ್ಪ ಹೆಚ್ಚಿರಲಿ ಕಡಿಮೆ ಇರಲಿ, ಅದರ ಭಕ್ತಿಯೇ ಒಂದು ಶಕ್ತಿ. ಹಾಗೆ ಭಕ್ತಿಯಿಂದ ಜಗನ್ಮಾತೆಯ ಆರಾಧನೆಯನ್ನು ಮಾಡಿದಾಗ ಏನು ಮಾಡ್ತಾಳೆ, ಎಲ್ಲಿದ್ದರೂ ಏನು ಈ ಬ್ರಹ್ಮ ವಿಷ್ಣು ಮಹೇಶ್ವರರು ಜಗನ್ಮಾತೆನ ಕುರಿತು ತಪಸ್ಸು ಮಾಡಕತ್ರ ಕರುವುಗಳಿದವು ಕರುವುಗಳು ಬಡಲಿದವು ಎಂದ ಭರದಲೋಡುತ್ತ ಬರಲು. ಈಗ ತನ್ನ ಕರುವನ್ನು ನೆನೆಸಿ ಜವಾರಿ ಆಕಳು ಮತ್ತು ಡೈರಿ ಅಂತದ್ದು ಹೇಳಿಲ್ಲ ನಾ, ಜವಾರಿ ಆಕಳು ಅಂಬಾ ಅಂತ ಕರೀತಾ ನೋಡು. ಸಂಸ್ಕೃತದಾಗ ಅಂಬಾ ಅಂದ್ರೆ ಅವ್ವ ಅನ್ನಂಗೆ. ಅಂಬಾ ಅಂತ ಯಾವ ಕರಿತಾವ ಅವ ಚಲೋ ಆಕಳು. ಹಂದಿ ಹೆಂಗೆ ಹೋದ್ರೂ ಅಲ್ಲ, ಅವನ ಕಟ್ಲೂಬಾರ್ದು. ಹಂದಿ ಕ್ರಾಸ್ ಅವು, ಹಂದಿಗೆ ಮಕ್ಕಳು ಭಾಳ ಅಲ್ರಿ. ಅದಕ್ಕೆ ಅದು ಹಂದಿ ಕ್ರಾಸ್ ಮಾಡಿದ್ದಕ್ಕೆ ಹಂದಿ ಕುಲಾನ ಹಂದಿಗೆ 10-12 ಮಕ್ಳು ಇರ್ತವೆ, ಅಷ್ಟಕ್ಕೂ ಹಾಲು ಕೊಡ್ಬೇಕಲ್ಲ ಅದು. ಅದಕ್ಕೆ ಇವರು ರೊಕ್ಕಕ್ಕೆ ಮನಸೋಲ್ತಾರಂತ ಹೇಳಿ ಅದು ಎಂಥದ್ರಲ್ಲಿ ರೊಕ್ಕ ಸಿಕ್ಕರೆ ಸಾಕು ಅಂತ. ರೋಗದ ಆಗರ ಹಂದಿ ಹೆಂಗೆ ಒದರು ಆಕಳ, ಅದ್ರ ಸಮೀಪ ಸುಳಿಬಾರ್ದಂತ ಅದು ಆರೋಗ್ಯಶಾಸ್ತ್ರ. ಅದಕ್ಕಾಗಿ 1000 ಆಕಳದೊಳಗು ತನ್ನ ತಾಯಿಯನ್ನು ಹುಡ್ಕೊಂಡ ಕರು ಹೋಗ್ತೈತಿ ಜವಾರಿ. ಇಂಥ ಹಂದಿ ಹೆಂಗೆ ಹೋದ್ರೂ ಹೋಗೋದಿಲ್ಲವು. ಅದಕ್ಕೆ ಏನದ, ಆ ಕರುಗು ತನ್ನ ತಾಯಿ ಹುಡ್ಕೊಂಡ ಅದು ಹೋಗ್ತದ. ತನ್ನ ಕರುವನ್ನು ಬಿಟ್ಟು ಭಾಳೊತ್ತು ಮೇಯಕ್ಕೆ ಹೋಗಿತ್ತು ಸಣ್ಣ ಕರು ಬಿಟ್ಟು ಅಂದ್ರೆ ಅಂಬಾ ಅಂತ ಹೆಂಗೆ ತನ್ನ ಮಗುವನ್ನು ನೆನೆಸಿ ಬರ್ತೈತಿ, ಆ ರೀತಿ ತನ್ನ ಕುರಿತು ತಪಸ್ಸು ಮಾಡಿದವರು ಕೂಗಿಕೊಂಡ ಕರುಗಳು ಬಡದಲ್ಲಿದ್ದವೆಂದ ಭರದಲೋಡುತ್ತ ಬರಲು. ಜಗನ್ಮಾತೆ ಭಾಳ ಓಡಿ ಬರುವಾಗ ಹೆಂಗೆ ಬೆವರು ಸುರಿತೈತಿ ಬರೋರಿಗೆ, ಕೈಯಾಗ ನೀರು ಹಿಡ್ಕೊಂಡು ನನ್ನ ಮಕ್ಕಳು ಬಳಲಿದ್ವು ಅಂತ ಓಡೋಡಿ ಬರ್ತಾಳೆ. ಹಾಗೋ ಹಾಗೆ ಯಾರ ಭಕ್ತಿಯಿಂದ ಜಗನ್ಮಾತೆ ನಾಮಸ್ಮರಣೆ ಆರಾಧನೆ ಮಾಡ್ತೀವಿ, ಅಲ್ಲಿ ಏನದ ಅಪಾರವಾದ ಕೃಪೆ ಕರುಣೆ ನಮಗೆ ಸಿಗ್ತದ.
ಇಲ್ಲಿ ಈ ಒಂದು ಇಷ್ಟು ಚಳಿಯೊಳಗೆ ವಿಶೇಷವಾಗಿ ಇಲ್ಲಿ ಏನದ ಜಗನ್ಮಾತೆಯ ಅಂದ್ರೆ 5 ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ಬೇಕಂತ ಸಂಕಲ್ಪ ಮಾಡಿ ಮಾಡ್ತಾ ಇದ್ದದ್ದು ಭಾಳ ವಿಶೇಷ. ಈಗ ಕವಿರತ್ನ ಕಾಳಿದಾಸ ಕಾಳಿಕಾ ದೇವಿ ಆರಾಧನೆ ಮಾಡಿ ಕವಿಯಾದ ಹುಂಬ ಕುರುಬ ಅವ ಏನು ಮಾಡಿದ, ಮೋಸದಿಂದ ಮಂತ್ರಿ ರಾಜಕುಮಾರಿನ ಮದುವೆ ಮಾಡಿಕೊಟ್ಟ. ಅವ ಝಗ್ ಝಗ್ ಲೈಟ್ ಹತ್ತಿ, ಯಪ್ಪ ಇಂಥ ಲೈಟ್ನಾಗ ಬೆಳಕ್ನಾಗ ಇಲ್ಲ ಅಂತ ಹೋಗಿ ಕತ್ಲಾಗ ಪಲ್ಲಂಗ್ ಬುಡಕ್ ಕುಂತಿರ್ತಾನ ಅವ. ಯಾವಾಗ ಭೂಮ್ಯಾಗ ಕುರಿ ಕಾಯ್ಕೊಂತೀರವ. ಅವಾಗ ರಾಜಕುಮಾರಿಗೆ ಗೊತ್ತಾತು, ಜಗನ್ಮಾತೆ ಕೃಪೆ ಪಡ್ಕೊಂಡು ಬಾ, ನಮಸ್ಕಾರ ಮಾಡಿ ಬಾ ಅಂತಂದಾಗ ಅಲ್ಲಿ ಹೋಗಿ ಏನು ಮಾಡ್ತಾನ, ರಾತ್ರೆಲ್ಲ ಕೂತ್ಕೊಂಡು ಜಗನ್ಮಾತೆಯಲ್ಲಿ ಪ್ರಾರ್ಥನೆ ಮಾಡ್ಕೋತಾನೆ ತನ್ನದೇ ಆದ ರೀತಿಯಲ್ಲಿ. ಬೆಳಕಾಗೋದ್ರೊಳಗೆ ಕಾಳಿಕಾದೇವಿ ದರ್ಶನ ಕೊಟ್ಟು ಅವನ ಮೇಲೆ ನಾಲಿಗೆ ಮೇಲೆ ಮಂತ್ರ ಬರೀತಾ ಇದ್ದಾಳೆ. ಅವನ್ನ ಸೋಲ್ಸೋರು ಜಗನ್ಮಾತೆ ಕೃಪೆಗೆ ಪಡೆದಂಥ ಕಾಳಿದಾಸನ ಸೋಲ್ಸಕ್ಕೆ ಭಾಳ ಮಂದಿ ಬಂದರು, ಆದರೆ ಯಾರಿಗೂ ಸೋಲ್ಸಕ್ಕಾಗಲಿಲ್ಲ. ಯಾಕಂದ್ರೆ ಜಗನ್ಮಾತೆಯ ದಿವ್ಯ ಕೃಪೆ ಅವನಿಗಿತ್ತು. ಹಾಗಾಗಿ ಇವಾಗ ಅಂಬಾದೇವಿಯ ಮಂದಿರಾಗಿದ್ದು ಬಹಳ ವಿಶೇಷ. ಇಲ್ಲಿ ನಾವು ಎಷ್ಟು ಭಕ್ತಿಯಿಂದ ದೇವತಾರಾಧನೆಯನ್ನು ಮಾಡ್ತೇವೆ, ನಾಮಸ್ಮರಣೆಯನ್ನು ಮಾಡ್ತೇವೆ. ಮೊದಲ ಹೇಳಿದರು ಸೌಟಿಗೆ ಶರಣರು, ಅನಿತ್ಯಾನಿ ಶರೀರಾನೇ ವಿಭವ ನೈವ ಶಾಶ್ವತ, ಅಂದ್ರೆ ಶರೀರ ನಶ್ವರ. ಅದಕ್ಕೆ ಈಗ ನೋಡ್ರಿ, ಬೆಳಕಾದ ಕೂಡಲೇ ಎದ್ರಿ ಎದ್ದು ಎದ್ರ ಅಂತೀರಿಲ್ರಿ, ಈಗ ಅಂತೀರಿಲ್ಲ, ಮೊದಲು ಅಂತಿದ್ರು, ಈಗೇನು ಬಿಟ್ಟೇವೆ ಅಂತೀರಿ. ಹಾಂ, ಈಗ ಗುಡ್ ಮಾರ್ನಿಂಗ್ ಅಂತಾರ ಮಾತಾಜಿ ಅಂತಾರ. ಏನದ ಎದ್ರ ಎದ್ದು ಎದ್ರ ಅಂತ ಶರಣು ಶರಣಾರ್ಥಿ ನಮಸ್ಕಾರ. ಮತ್ತು ಈಗ ನಮ್ಮ ಅಧ್ಯಾತ್ಮ ಬಳಗದಾಗಿದ್ದಾಗ ಶಿವಾಯ ನಮ ಅಂತ ಅನ್ನೋರು ಇರ್ತಾರೆ. ಎದ್ರ ಎದ್ದು ಎದ್ರ ಯಾಕಂದ್ರೆ ಹೇಳೋದು ಭರೋಸೆ ಇರಲಿಲ್ಲ, ಅದಕ್ಕೆ ಎದ್ರ ಅಂತ ನಮಸ್ಕಾರ ಮಾಡ್ತಾರೆ. ಎಲ್ಲಿ ಮಲ್ಕೊಂಡಾಗ ಹೋಗಿರ್ತಾರಲ್ರಿ. ಅದಕ್ಕಂದ್ರೆ ನೀರ ಮೇಲಿನ ಗುರುಳೆಯಂತೆ ನಿಜವಲ್ಲ ಹರೇ, ನಾಳೆ ಎಂದವನ ಬಾಳು ಹಾಳು, ನಾಳೆ ತನಕ ನೀನಿರುವುದು ನಿಜವೇನು ಹೇಳುವಂತ. ಅದಕ್ಕಾಗಿ ಏನದ ಈಗ ಗುಡ್ ಮಾರ್ನಿಂಗ್ ಅಂದಕ್ಕೆ ಅಮ್ಮ ಒಂದು ನೆನಪಾತ ಪುನರ ಅದಷ್ಟು ಹೇಳ್ಬಿಡ್ತೀನಿ. ಈಗ ನೋಡ್ರಿ, ಅವ್ರನ್ನ ಬಿಡ್ರಿ ಮಲ್ಕೊಂಡವ್ರನ್ನ.
ಇಲ್ಲಿ ಏನದ ಅಂದ್ರೆ, ಸಂತ ಮಹಂತರು ನಮಗೆ ಏನು ಹೇಳಿದರು, ಸಂದೇಶ ಏನು? ನಾವು ಕನ್ನಡ ಭಾಷೆ, ಇವಾಗ ಇಂಗ್ಲೀಷಿಗೆ ಬಹಳ ಗಂಟು ಬಿದ್ದೇವೆ ನಾವು. ಇಂಗ್ಲೀಷ್ ಭಾಷೆ ಬರಬೇಕು, ಇಂಗ್ಲೀಷರ ಸಂಸ್ಕೃತಿ ಅಲ್ಲ. ಯಾವುದನ್ನು ಯಥಾರ್ಥವಾಗಿ ತಿಳ್ಕೊಂಡ್ರೆ ನಮ್ಗೆ ಸುಖ. ಒಮ್ಮೆ ಏನಾಗೈತಂದ್ರೆ, ಮೂರು ಮಂದಿ ದಂಡಪಿಂಡಗಳು, ಅವ್ರ ಗೆಳೆಯರು ಕಲ್ತು ಹೋಗ್ತಾರೆ, ಇವರು ಚಲೋ ಕಲೀಲಿಲ್ಲ ಶಾಲೆ, ಸುಮ್ಮನೆ ತಿಂದು ತಿರುಗೋದು, ದನ ಕಾಯ್ದ್ರೆ ಕಾಯ್ದ್ರೆ, ಇಲ್ಲಾದ್ರೆ ಇಲ್ಲ. ಅವರು ಒಳ್ಳೆ ಉದ್ಯೋಗದೊಳಗೆ ಹೋದ್ರೆ ತಮ್ಮ ಗೆಳೆಯರು ಮೂರ್ನಾಲ್ಕು ಮಂದಿ, ಇವ್ರಿಗೆ ಈಗ ನಾವು ಇಂಗ್ಲೀಷ್ ಕಲ್ತಿದ್ರೆ ಚಲೋ ಆಕ್ಕಿತ್ತು ಅಂತ. ಈಗ ಸದ್ಯದಲ್ಲ, ಇದು ಸ್ವಲ್ಪ ಹಳೆ ಸುದ್ದಿ. ಅವಾಗ ಏನಾಯ್ತು ಅಂದ್ರೆ, ದಾರಿಯೊಳಗೆ ಹೋಗುವಾಗ ಒಂದಿಬ್ಬರು ಇಂಗ್ಲೀಷ್ ಮಾತಾಡ್ಕೋತ ಹೋಗುವಾಗ ನಮ್ಗಷ್ಟು ಇಂಗ್ಲೀಷ್ ಕಲಿಸ್ರಿ ಅಂತಾರೆ ಇವರು. ಅವರು ದಾರ್ಯಾಗ ಹೋಗುವಾಗ ಹೆಂಗೆ ಕಲಿಸೋದ್ರಿ? ಅವ್ರು ಮೂರು ಮಾತು ಹೇಳ್ತಾರೆ, ಎಸ್, ನೋ, ಆಲ್ ರೈಟ್. ಇದು ಎಲ್ಲ ಗುರ್ತಕತಿ ಯಾರಿಗೆ, ಹೌದ್ರಿ? Yes, no, all right. Yes ಹೌದು, ನೋ ಇಲ್ಲ, ಆಲ್ ರೈಟ್ ಎಲ್ಲ ಒಳ್ಳೆಯದು. ಅದರ ಅರ್ಥನ ಕೇಳಿಲ್ಲ ಅವರು. ಎಸ್, ನೋ, ಆಲ್ ರೈಟ್, ನಮಗೂ ಇಂಗ್ಲೀಷ್ ಬರಾಕತ್, ನಮಗೂ ಇಂಗ್ಲೀಷ್ ಬರಾಕತ್ತ ಕುಣ್ಯಾಕತ್ರ ಅವ್ರು. ಹಂಗೆ yes, no, all right, yes, no, all right ಅನ್ಕೋತ ಹಂಗೆ ದಾರಿ ಹಿಡಿದು ಮುಂದಕ್ಕೆ ಹೋದರು. ಅಲ್ಲೊಂದು ಕಾಡಿತ್ತು. ಈ ಕಾಡು ಹೋಗಿ ನಾಡಾಗಕತ್ತೈತೆ, ಅವಾಗ ಹೆಚ್ಚಿಗೆ ಕಾಡಿತ್ತು ಅವ್ರು ಇಂಗ್ಲೀಷ್ ಕಲ್ಕೊಂಡಾಗ. ಅವಾಗ ಏನಾಯ್ತು ಅಂದ್ರೆ, ಒಂದು ಪೊಲೀಸ್ ಗಾಡಿ ಬಂತಲ್ಲಿ. ಇವ್ರು 20 ವರ್ಷದವ್ರು ಇದ್ದರು, 18 ವರ್ಷದ ಮೇಲೆ ಶಿಕ್ಷೆ. ಅವಾಗ ಅಲ್ಲೊಂದು ಕೊಲೆ ಆಗಿತ್ತು ಕಾಡ್ನ್ಯಾಗ. ಏ, ಅದು ಕೊಲೆ ಮಾಡಿದವ್ರು ನೀವೇ ಏನೋ ಒಂದು ಒಂದೇದವ ಎಸ್ ಅಂದವ. ಅವ ಎರಡು ಮತ್ತಾರ ಇದ್ರೇನು ನನ್ನ ಮಾತು ಹೇಳ್ಬೇಕಂತ ನೋ ಅಂದವ ಮತ್ತೊಬ್ಬ. ನಿಮ್ಗೆ ಶಿಕ್ಷೆ ಆಕತ್, ಗಾಡಿ ಹತ್ಬೇಕೀಗ ನೀವು ಅಂತ. ಆಲ್ ರೈಟ್ ಅಂದ್ರು. ಅಂದ್ರೆ ಅರ್ಥ ತಿಳ್ಕೊಳ್ಳಾರ್ದ ಶಬ್ದ ಅನ್ನಕ್ಕೆ ಬಂದಿತ್ತು. ಅದು ಮೊನ್ನೆ ಒಬ್ಬಕ್ಕೆ ಭಾಳ ಸಿಟಿಮಿಟಿ ಆಗೈತೆ ನೋಡಿದ್ದು ಅಂದ್ರಕ್ಕೆ ಸಿಸ್ಟಮ್ಯಾಟಿಕ್ ಅಂತ ಸಿಟಿಮಿಟಿ ಆಗೈತೆ. ಅಂದ್ರೆ ಇಂಗ್ಲೀಷ್ ಭಾಷೆ ಕಲ್ಯಾಕೆ ಹೋಗಿ ನಮ್ಮ ಕನ್ನಡ ಮರಿಬಾರ್ದು. ಇಂಗ್ಲೀಷ್ ಭಾಷೆ ಬರೀ ಇಂಗ್ಲೀಷ್ ಮಾತಾಡೋರು ರೋಗ ಬರ್ತೈತ್ರಿ. ಯಾಕಂದ್ರೆ once upon a time there was a king. ಇದೇನು ನಮ್ಮ ಸಂಸ್ಕೃತ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುತ್ಸವ. ಯಾರು ಸಂಸ್ಕೃತವನ್ನು ಎಷ್ಟಾದರೂ ಪಠಣ ಮಾಡಿದ್ರೆ ಆರೋಗ್ಯ ಚಂದ ಇರ್ತೈತಿ. ಕನ್ನಡ ಮಾತಾಡಿದ್ರೆ ಅಮ್ಮ ಆಹಾ ಇವನ್ನೆಲ್ಲ ಸ್ಪಷ್ಟವಾಗಿ ಅಂತೇವಲ್ಲ, ಇಂಗ್ಲೀಷ್ನಾಗ ಸರಳ ಅದು ಗಂಟ್ಲಕ್ಕೆ ನಾಲಿಗೆ ಏನು ಇದೇ ಇಲ್ಲ. ಹಾಗಾಗಿ ಇಂಗ್ಲೀಷ್ ಮಾತಾಡೋರಿಗೆ.